ಹರೇ ಶ್ರೀನಿವಾಸ. ಪ್ರಶಾಂತ್ ಕುಮಾರ್ ಮಟ್ಟು ಅವರ ಒಂದು ದೇವರ ನಾಮ. ಬಾಲನೇನೆ ಗೋಪಿ ಪೇಳೆ ನಿನ್ನ ಮುದ್ದು ಕಂದನು, ಪಾಲಗಡಲ ಶಯನನಿವನು ಮೂರು ಜಗದ ನಾಥನು. ಬಾಲನೇನೆ ಗೋಪಿ ಪೇಳೆ ನಿನ್ನ ಮುದ್ದು ಕಂದನು. ನೀರ ಹೊಕ್ಕು ಮತ್ಸ್ಯನಾಗಿ ವೇದ ತಂದ ಧೀರನು, ಭಾರ ಹೊತ್ತು ಸುರರ ಪೊರೆದ ಕೂರ್ಮದೇವನೀತನು. ಕೋರೆದಾಡೆಯಿಂದ ಭುವಿಯ ಹೊತ್ತ ವರಹ ದೇವನು, ಕ್ರೂರ ಖಳನ ಸೊಕ್ಕು ಮುರಿದ ದೇವನಾರಸಿಂಹನು. ಬಾಲನೇನೆ ಬಾಲನೇನೆ ಗೋಪಿ ಪೇಳೆ ನಿನ್ನ ಮುದ್ದು ಕಂದನು. ತಿರೆಯ ಬೇಡಿ ಬಲಿಯ ತುಳಿದ ವಾಮನಿವನು ಅಲ್ಲವೇ, ಧರೆಯ ಕ್ಷತ್ರಿಯರನು ಕೊಂದ ಪರಶುರಾಮನಲ್ಲವೇ. ಧುರದಿ ರಾವಣನನು ತರಿದ ರಾಮಚಂದ್ರನೀತನು, ಧುರದಿ ರಾವಣನ್ನು ತರಿದ ರಾಮಚಂದ್ರನೀತನು. ಶರಣ ಜನರ ನಿರತ ಪೊರೆವ ಸುಪ್ರಶಾಂತ ಮಹಿಮನು. ಬಾಲನೇನೆ ಬಾಲನೇನೆ ಗೋಪಿ ಪೇಳೆ ನಿನ್ನ ಮುದ್ದು ಕಂದನು, ಪಾಲಗಡಲ ಶಯನನಿವನು ಮೂರು ಜಗವನಾಥನು, ಮೂರು ಜಗದ ನಾಥನು, ಮೂರು ಜಗದ ನಾಥನು. ಹರೇ ಶ್ರೀನಿವಾಸ.